ನಮ್ಮ ಪೊಲಿಟಿಕಲ್ ಬ್ಯೂರೋ ಚೀಫ್ ಆನಂದ ಬೈದನಮನೆ ನೇರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಕೂಡ ಇದ್ದಾರೆ. ಪ್ರಶಾಂತ್, ಇದು ಸ್ಟೇಟ್ ಸಬ್ಜೆಕ್ಟಾ ಸೆಂಟ್ರಲ್ ಸಬ್ಜೆಕ್ಟಾ? ಫಸ್ಟ್ ಕನ್ಫ್ಯೂಷನ್ ಇರೋದು. ಮತ್ತು ಯಾಕಿದು ಈ ಪರಿ ಈಗೋ ಮ್ಯಾಟರ್ ಆಗಿಬಿಟ್ಟಿದೆ Kumaraswamy versus DK Shivakumar?
Ajit ನೋಡಿ, ರಾಮನಗರ ಮೊದಲು ಕುಮಾರಸ್ವಾಮಿ ವರ್ಸಸ್ DK ಶಿವಕುಮಾರನ್ನು ತೆಗೆದುಕೊಳ್ಳೋದಾದರೆ, ರಾಮನಗರ ಮೊದಲು ಕುಮಾರಸ್ವಾಮಿ ಅವರು ಇಡೀ ಅವರ ಕುಟುಂಬ ದೇವೇಗೌಡರು ವಲಸೆ ಬಂದಿದ್ದೇ ರಾಮನಗರಕ್ಕೆ.
ಹೌದು. ಹ್ಞೂ ಹ್ಞೂ
ಹೀಗಾಗಿ ಆ ಜಿಲ್ಲೆಗೆ 2007ರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲೇ ಆ ಜಿಲ್ಲೆ ಒಂದು ಹೊಸ ಜಿಲ್ಲೆಯನ್ನು ಕಾರ್ಡ್ ಔಟ್ ಮಾಡಲಾಗಿತ್ತು.
ಎಸ್.
ಅದಕ್ಕೆ ರಾಮನಗರ ಜಿಲ್ಲೆ ಅಂತಕ್ಕಂಥ ಹೆಸರಿಡಲಾಗಿತ್ತು. ಆದರೆ ಯಾವಾಗ DK Shivakumar ಕೈಯಲ್ಲಿ ಅಧಿಕಾರದ ಸೂತ್ರಗಳು ಬಂದವು, 2023ರಲ್ಲಿ ಉಪಮುಖ್ಯಮಂತ್ರಿಯಾಗಿ ಬಂದರು, ಅವಾಗಿನಿಂದಲೇ DK Shivakumar ಅವ್ರದ್ದೊಂದು ಕನಸು ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. ರಾಮನಗರ ಹೆಸರನ್ನು ತೆಗೆದು ನಾನು ಬೆಂಗಳೂರು ದಕ್ಷಿಣ ಅನ್ನೋ ಹೆಸರು ಮಾಡ್ತೀನಿ. ನಾವು ಮೂಲ ಎಲ್ಲರೂ ಬೆಂಗಳೂರಿನವರೇ, ಕನಕಪುರ ರಾಮನಗರದಿಂದ ಹಿಡಿದು ದೊಡ್ಡಬಳ್ಳಾಪುರದವರೆಗೆ ಏನು ತಾಲೂಕುಗಳಿವೆ, ಗ್ರಾಮಗಳಿವೆ, ಅವೆಲ್ಲವೂ ಮೊದಲಿನ ಬೆಂಗಳೂರಿನ ಭಾಗಗಳು. ಹಾಗಾಗಿ ಇದನ್ನು ರಾಮನಗರ ಅಂತಕ್ಕಂಥ ಹೆಸರಿಡದೆ ಬೆಂಗಳೂರು ದಕ್ಷಿಣ ಅಂತ ಹೆಸರಿಟ್ಟಾಗ ರಿಯಲ್ ಎಸ್ಟೇಟ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಜೊತೆ ಜೊತೆಗೆ ನಾವು ಬೆಂಗಳೂರಿನವರೇ, ಮುಂದೆ ಬೆಂಗಳೂರಿಗೆ ಬೆಳೆಯುವ ಸಾಧ್ಯತೆ ಇರ್ತಕ್ಕಂಥದ್ದು. ನಿಮ್ಗೆ ಹೊಸೂರು ಕಡೆ ತಮಿಳ್ನಾಡು ಬರುತ್ತೆ, ನೀವು ಏರ್ಪೋರ್ಟ್ ಆ ಕಡೆ ಹೋದರೆ ಇನ್ನು ಆಂಧ್ರ ಬರುತ್ತೆ.
ಹ್ಞೂ ಹ್ಞೂ
ಹೀಗಾಗಿ ಬೆಳೆಯುವ ಸಾಧ್ಯತೆ ಇರ್ತಕ್ಕಂಥದ್ದು ಕೇವಲ ಈ ಭಾಗದಲ್ಲಿ ಮಾತ್ರ ಅಂತಕ್ಕಂಥದ್ದು DK Shivakumar ಅವರ ಒಂದು ಎಕನಾಮಿಕ್ ದೃಷ್ಟಿಯಿಂದ ಮತ್ತು ಡೆವಲಪ್ಮೆಂಟ್ ದೃಷ್ಟಿಯಿಂದ ವಾದ. ಅದು ಪೊಲಿಟಿಕಲಿ ನೋಡಿದಾಗ ರಾಮನಗರ ಹೆಸರನ್ನು ಇಡೋದಕ್ಕಿಂತ ನಾನು ಅಧಿಕಾರಕ್ಕೆ ಬಂದಮೇಲೆ ಅದನ್ನು ಬೆಂಗಳೂರು ದಕ್ಷಿಣ ಅಂತಿಟ್ಟು ನಿಮ್ಮ ರಿಯಲ್ ಎಸ್ಟೇಟ್ ವ್ಯಾಲ್ಯೂವನ್ನು ಜಾಸ್ತಿ ಮಾಡೋದರ ಜೊತೆ ಜೊತೆಗೆ ಅದಕ್ಕೊಂದು ಜಿಯೋ ಲೊಕೇಶನ್ ಅಂತ ಏನು ಕರೀತಾರೆ ಅದು ಕೂಡ ಪ್ರಾಪ್ತ ಆಗತ್ತೆ ಅಂತಕ್ಕಂಥ ಮಾತನ್ನು DK Shivakumar ಹೇಳ್ತಿದ್ದಾರೆ.
ಎಸ್.
ಅದನ್ನು JDS ಇಲ್ಲ, ಅದು ರಿಯಲ್ ಎಸ್ಟೇಟ್ನವ್ರಿಗೆ ಸಹಾಯ ಮಾಡುತ್ತೆ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. ಆದರೆ DK Shivakumar ನನಗನ್ಸುತ್ತೆ
ಅವರೊಂದ್ಸಲ ಓಪನ್ ಸ್ಪೀಚಲ್ಲಿ ಹೇಳಿದ್ರು, ಎಕರೆಗಟ್ಟಲೆ ಜಮೀನು ಮಾರ್ಕೋಬೇಡಿ, ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾರೋ ಟೈಮ್ ಬರುತ್ತೆ ಅಂತ.
ಬರುತ್ತೆ ಅಂತಕ್ಕಂಥದ್ದನ್ನೇ ಹೇಳಿದರು. ಮತ್ತು DK Shivakumar ಹೇಳ್ತಿರ್ತಕ್ಕಂಥದ್ದು, ಇದಕ್ಕೊಂದು ಬೆಂಗಳೂರು ಅನ್ನೋ ಟ್ಯಾಗ್ ಬಿದ್ದರೆ ಭೂಮಿಯ ಬೆಲೆಯೂ ಜಾಸ್ತಿ ಆಗುತ್ತೆ, ನಾಳೆ ಈ ಭಾಗದಲ್ಲಿ ಬೆಳವಣಿಗೆ ಕೂಡ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು DK Shivakumar ಮುಂದಿಡ್ತಿರ್ತಕ್ಕಂಥ ಒಂದು ವಾದ.
ಹ್ಞೂ ಎಸ್.
ಅದನ್ನು HD Kumaraswamy ನಾನಾ ಹಂತದಲ್ಲಿ ವಿರೋಧಿಸ್ತಿದ್ದಾರೆ. ಈಗ ಕೇಂದ್ರ ಸರ್ಕಾರ ನೀವು ಯಾವ ಜಿಲ್ಲೆಗೆ ಯಾವ ಹೆಸರಿಡಬೇಕು ಅಂತಕ್ಕಂಥದ್ದನ್ನು ರಾಜ್ಯ ಸರ್ಕಾರಗಳು ಅನೇಕ ಬಾರಿ ನಿರ್ಧರಿಸಿವೆ.
ಹ್ಞೂ ಹ್ಞೂ ಹ್ಞೂ
ಈಗ ಅಂದರೆ ಕಾಂಗ್ರೆಸ್ ಮಂತ್ರಿಗಳು ಹೇಳ್ತಿರ್ತಕ್ಕಂಥದ್ದು, ಈಗ ಉತ್ತರ ಪ್ರದೇಶದಲ್ಲಿ ಯಾವ ಹೆಸರು ಇರಬೇಕು ಅಂತಕ್ಕಂಥದ್ದು prerogative of the state government. Everywhere central ಗೌರ್ಮೆಂಟೇ ಅದನ್ನು ಬೇರೆ ಸರ್ಕಾರ ಇದೆ ಅನ್ನುವ ಕಾರಣಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಆ ಪ್ರಪೋಸಲನ್ನು ತಿರಸ್ಕರಿಸ್ತಾ ಇದ್ರೆ, ನಾನು ನಿರ್ಣಯ ಪ್ರಕ್ರಿಯೆ ಬಗ್ಗೆ ಮಾತ್ರ ಹೇಳ್ತಿದ್ದೀನಿ, ಇಡಬೇಕೋ ಇಡಬಾರ್ದು ಅಂತಕ್ಕಂಥದ್ದು ಒಂದು ಡಿಫ್ರೆಂಟ್ ಡಿಬೇಟ್.
ಎಸ್, ಎಕ್ಸಾಕ್ಟ್ಲಿ.
ಆದರೆ ಅಧಿಕಾರ ಸರ್ಕಾರ ಯಾರ ಬಳಿ ಇದೆಯೋ ಅವರಿಗೆ ಆ ಅಧಿಕಾರ ನಿಶ್ಚಿತವಾಗಿರುತ್ತೆ. ಆ ದೃಷ್ಟಿಕೋನದಿಂದ ನೋಡಿದಾಗ ಬೆಂಗಳೂರು ದಕ್ಷಿಣದ ಹೆಸರಿಗೆ ಪರ್ ಸೆ ಆ ಹೆಸರಿಗೆ ಏನು ವಿರೋಧ ಅಂತಕ್ಕಂಥದ್ದು ನನಗೂ ಅರ್ಥ ಆಗ್ತಾ ಇಲ್ಲ.
ರಾಮನಗರ ಪಟ್ಟಣದ ಹೆಸರು ರಾಮನಗರ ಅಂತಾನೆ ಮುಂದುವರಿಯುತ್ತೆ.
ಅಲ್ಲ ನೋಡಿ,
ಜಿಲ್ಲೆಯ ಹೆಸರು ಬೆಂಗಳೂರು ದಕ್ಷಿಣ ಆಗತ್ತೆ.
ಈಗ ರಾಮನಗರ ಆ ಜಿಲ್ಲೆಯ ಕೇಂದ್ರ ಅನ್ನುವ ಕಾರಣಕ್ಕೋಸ್ಕರ ಮತ್ತು ಕುಮಾರಸ್ವಾಮಿ ಆ ಒಂದು ಕಾನ್ಸ್ಟಿಟ್ಯೂನ್ಸಿಯನ್ನು ರಿಪ್ರೆಸೆಂಟ್ ಮಾಡ್ತಿದ್ರು ಅನ್ನುವ ಕಾರಣಕ್ಕೋಸ್ಕರ ಅದಕ್ಕೆ ರಾಮನಗರ ಜಿಲ್ಲೆ ಅಂತಕ್ಕಂಥ ಹೆಸರು ಬಂತು. ಈಗ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಈಗ ಧಾರವಾಡ ಇದೆ, ಧಾರವಾಡ ಜಿಲ್ಲೆ ಅಂತ ಕರೀತಾರೆ.
ಹೌದು.
ಹಾಗೆ ನಿಮ್ಮ ಬಹುತೇಕ ಜಿಲ್ಲೆಗಳಲ್ಲಿ ಆ ಜಿಲ್ಲೆಗಳ ಹೆಸರುಗಳೇ ಇವೆ. ಎಕ್ಸೆಪ್ಟ್ ನನಗನ್ಸುತ್ತೆ ವಿಜಯನಗರ, ದಕ್ಷಿಣ ಕನ್ನಡ ಈ ಎರಡು ಜಿಲ್ಲೆಗಳನ್ನು ಬಿಟ್ಟರೆ, ಹಾಂ, ಕೊಡಗು ಅಂತಕ್ಕಂಥದ್ದು ಒಂದು ಸಪ್ರೇಟ್ ಲೊಕೇಶನ್ ಅನ್ನುವ ಕಾರಣಕ್ಕೋಸ್ಕರ ಹೆಸರು ಬಿಟ್ಟರೆ ಉಳಿದವರಕ್ಕೆಲ್ಲೂ ಯಾವ್ಯಾವ ಜಿಲ್ಲಾ ಕೇಂದ್ರಗಳೇ ಆ ಹೆಸರುಗಳಿವೆ.
ಕೊಡಗು.
ಆದರೆ ಡಿ.ಕೆ. ಶಿವಕುಮಾರ್ಗೆ ಅನಿಸ್ತಾ ಇದೆ ಪೊಲಿಟಿಕಲಿ ಇದನ್ನು ಬೆಂಗಳೂರು ಸೌತ್ ಮಾಡಿದರೆ ನನಗೊಂದಿಷ್ಟು ಪೊಲಿಟಿಕಲ್ ಲಾಭ ಆಗುತ್ತೆ ಒಂದು. ಇನ್ನೊಂದು, ಕುಮಾರಸ್ವಾಮಿ ಮಾಡಿದ್ದನ್ನು ವಿರೋಧಿಸಿ ಕುಮಾರಸ್ವಾಮಿ ಮಾಡಿದ್ದಕ್ಕೊಂದಿಷ್ಟು ಬದಲಾವಣೆಯನ್ನು ತಂದು ನಾನು ಮಾಡಿದೆ ಅಂತಕ್ಕಂಥದ್ದು ಇದು ಒಕ್ಕಲಿಗರ ರಾಜಕಾರಣದಲ್ಲಿ ಯಾವತ್ತೂ ಕಂಡು ಬಂದಿರತಕ್ಕಂಥ ಸಂಗತಿ. ಇದನ್ನು ಡಿ.ಕೆ. ಶಿವಕುಮಾರ್ ಮುಂದೆ ಹೋಗಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಮತ್ತು ಕುಮಾರಸ್ವಾಮಿ ಮತ್ತು ದೇವೇಗೌಡರು ಮಾಡಿದ್ದನ್ನು ನಾನು ಅಂಡೂ ಮಾಡ್ತಿದ್ದೀನಿ ಅನ್ನೋದು ಕೂಡ ಅವ್ರಿಗೆ ತೋರಿಸ್ಬೇಕಿದೆ.
ಎಸ್ S
That is important message. Bengaluru Dakshina, Ramanagara ಇವೆಲ್ಲವೂ ನೆಪ ಮಾತ್ರ. ಯಾವ ಹೆಸರಿಟ್ಟರೂ ಜಿಲ್ಲೆ ಯಾವ ಪ್ರಮಾಣದಲ್ಲಿ ಬೆಳಿಬೇಕು ಅದು ರಾಜಕೀಯ ಇಚ್ಛಾಶಕ್ತಿಯ ಮೇಲೆ ಮತ್ತು ಅಲ್ಲಿನ ಭೌಗೋಳಿಕ ಪರಿಸ್ಥಿತಿಯ ಮೇಲೆ ಅವಲಂಬಿತ ಆಗಿರುತ್ತೆ.
ಬೆಳೆಯುತ್ತೆ.
ಆದರೆ ಡಿ.ಕೆ. ಶಿವಕುಮಾರ್ ರಾಜ್ಯದ ಜನರಿಗೆ ಮತ್ತು ಪ್ರಮುಖವಾಗಿ ಬೆಂಗಳೂರು ಸುತ್ತಮುತ್ತಲಿನ ಜನರಿಗೆ ತೋರಿಸ್ಬೇಕಿದೆ, ದೇವೇಗೌಡರು ಮತ್ತು ಕುಮಾರಸ್ವಾಮಿ ಮಾಡಿದ್ದನ್ನು ರಿವರ್ಸ್ ಮಾಡುವ ಶಕ್ತಿ ಇರೋದು ನನಗೆ ಮಾತ್ರ. ಈಗ ನನ್ನ ಬಳಿ ಅಧಿಕಾರ ಇದೆ, ಪೆನ್ನು ಕೊಟ್ಟರೆ ನಾನು ಏನು ಮಾಡಿ ತೋರಿಸ್ತೀನಿ ಅಂತಕ್ಕಂಥದ್ದನ್ನು ಹೇಳಿದ್ದೆ, ಅದನ್ನು ಮಾಡಿ ತೋರಿಸ್ತಿದ್ದೀನಿ ಅನ್ನೋದನ್ನು ಹೇಳುವ ಪ್ರಯತ್ನವನ್ನು ಅವ್ರು ಪೊಲಿಟಿಕಲಿ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ.
ಎಸ್ ಎಕ್ಸಾಕ್ಟ್ಲಿ, ಎಸ್.
ಇದು Asianet news network ಪ್ರಸ್ತುತಿ.